ಒಬ್ಬ ರಾಜನಿದ್ದನು. ಅವನು ಪ್ರಾಮಾಣಿಕ ಹಾಗೂ ದಕ್ಷ ರಾಜನಾಗಿದ್ದನು ಮತ್ತು ಬುದ್ಧಿವಂತನು ಕೂಡ ಆಗಿದ್ದನು. ಆದರೆ ಒಂದು ವಿಷಯದ ಬಗ್ಗೆ ಮಾತ್ರ ಅವನ ಮನಸ್ಸಿನಲ್ಲಿ ಎಂಥ ದ್ವೇಷವಿತ್ತೆಂದರೆ ಪ್ರತಿದಿನ ಅವನು ಒಂದೊಂದು ಹುಡುಗಿಯನ್ನು ಮದುವೆಯಾಗುತ್ತಿದ್ದ. ಮದುವೆಯಾದ ಮಾರನೇ ದಿನವೇ ಅವಳನ್ನು ನೇಣುಗಂಬಕ್ಕೆ ಏರಿಸುತ್ತಿದ್ದನು. ಇದರಿಂದ ರಾಜನ ಮಂತ್ರಿಗಳು, ವಿದ್ವಾಂಸರು ಎಲ್ಲರೂ ತುಂಬಾ ಚಿಂತೆಗೊಳಗಾಗಿದ್ದರು. ಮತ್ತೊಮ್ಮೆ ರಾಜನು ಮತ್ತೊಂದು ಹೊಸ ಹುಡುಗಿಯನ್ನು ಮದುವೆ ಮಾಡಿಕೊಂಡನು ಮತ್ತು ಮದುಮಗಳನ್ನು ಆ ಸ್ಥಾನಕ್ಕೆ ಕರೆದುಕೊಂಡು ಬಂದನು. ಒಂದು ರಾತ್ರಿ ಅವಳನ್ನು ಇಟ್ಟುಕೊಂಡು ಮಾರನೇ ದಿನ ಬೆಳಿಗ್ಗೆ ಅವಳ ಕತೆ ಮುಗಿಸಿದನು. ಹಳ್ಳಿಯವರು ಆ ಹುಡುಗಿಯ ಶವವನ್ನು ತೆಗೆದುಕೊಂಡು ದಿವಾನರ ಬಳಿ ಬಂದರು ಮತ್ತೆ ಹೇಳಿದರು, ದಿವಾನರೇ, ನಮಗೆ ನ್ಯಾಯ ಬೇಕು. ಅಷ್ಟಕ್ಕೂ ನಮ್ಮ ಹೆಣ್ಣು ಮಕ್ಕಳ ತಪ್ಪಾದರೂ ಏನು? ಮಹಾರಾಜರು ಮದುವೆಯಾದ ಮಾರನೇ ದಿನವೇ ಅವರ ಹತ್ಯೆ ಮಾಡಿಸುತ್ತಾರೆ. ದಿವಾನರು ಕೂಡ ಪ್ರಜೆಗಳ ಮಾತು ಕೇಳಿ ತುಂಬಾ ದುಃಖಿತರಾದರು. ಆದರೆ ದಿವಾನರಾದರೂ ಏನು ಮಾಡಲು ಸಾಧ್ಯ? ಆದರೆ ಪ್ರತಿಯೊಂದು ವಿಷಯದಲ್ಲೂ ದಿವಾನರು ಮಹಾರಾಜರಿಗೆ ತಿಳಿ ಹೇಳುತ್ತಿದ್ದರು. ಆದರೆ ಮಹಾರಾಜರು ದಿವಾನರ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಹಳ್ಳಿಯವರು ತಮ್ಮ ಹಣೆ ಚಚ್ಚಿಕೊಂಡು ಅಳತೊಡಗಿದರು ಮತ್ತು ದಿವಾನರ ಬಳಿ ತಮ್ಮ ದುಃಖವನ್ನು ತೋಡಿಕೊಂಡರು. ಫಿರ್ಯಾದಿಯನ್ನು ನೀಡಿದರು. ಆ ದಿವಾನರಿಗೆ ಒಬ್ಬಳು ಸುಂದರ ಮಗಳಿದ್ದಳು. ಅವಳು ದೂರದಲ್ಲೇ ನಿಂತು ಹಳ್ಳಿಗರ ಫಿರ್ಯಾದಿಯನ್ನು ಕೇಳುತ್ತಿದ್ದಳು. ದಿವಾನರ ಮಗಳು ಸೌಂದರ್ಯವಂತಳು, ಚಾಣಾಕ್ಷಳು, ಬುದ್ಧಿವಂತೆಯೂ ಆಗಿದ್ದಳು. ಅವಳು ತಕ್ಷಣ ತನ್ನ ತಂದೆ ದಿವಾನರಲ್ಲಿ ಹೇಳಿದಳು, ನಾನು ರಾಜನನ್ನು ಮದುವೆಯಾಗಲು ಬಯಸಿದ್ದೇನೆ. ಆಗ ದಿವಾನರು ಹೇಳಿದರು, ಮಗಳೇ, ಮದುವೆಯಾದ ಮಾರನೇ ದಿನವೇ ತನ್ನ ಹೆಂಡತಿಯನ್ನು ಹತ್ಯೆ ಮಾಡುತ್ತಾನೆಂದು ಗೊತ್ತಿದ್ದು ಗೊತ್ತಿದ್ದು ರಾಜನನ್ನು ಮದುವೆಯಾಗುತ್ತೇನೆ ಎಂದು ಹೇಳುತ್ತಿದ್ದೀಯಾ ಎಂದಾಗ ಮಗಳು ಹೇಳಿದಳು, ಅಪ್ಪ, ತನ್ನ ಬಳಿ ಸುಂದರ ಮಗಳನ್ನು ಇಟ್ಟುಕೊಂಡು ಅವಳನ್ನು ಯಾರಿಗೂ ಕಾಣದೆ ಬಚ್ಚಿಡುತ್ತಿದ್ದಾನೆ ಎಂದು ಜನರು ನಿನ್ನ ಮೇಲೆ ಅಪವಾದ ಹೊರಿಸುವುದಿಲ್ಲವೇ ಅಪ್ಪ? ನಾನು ಹೀಗೆ ಮಾಡುವುದರಿಂದ ದಿವಾನರು ಬೇರೆ ಹೆಣ್ಣು ಮಕ್ಕಳನ್ನಲ್ಲದೆ ತನ್ನ ಮಗಳನ್ನು ಕೂಡ ರಕ್ಷಣೆ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಜನರು ಆಡಿಕೊಳ್ಳಲಿ ಬಿಡಿ. ಅಪ್ಪ, ನನ್ನನ್ನು ರಾಜರೊಂದಿಗೆ ಮದುವೆ ಮಾಡಿಸಿ. ಅಪ್ಪ, ಹೇಗಿದ್ದರೂ ನಮ್ಮ ಹುಟ್ಟು ಸಾವು ಎರಡು ಭಗವಂತನ ಕೈಯಲ್ಲಿದೆ. ದಿವಾನರು ತಮ್ಮ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ಅವರ ಮಗಳು ದಿವಾನರ ಕೈ ಕಟ್ಟಿ ಹಾಕಿದಳು. ಆದ್ದರಿಂದ ದಿವಾನರು ಅಸಹಾಯಕರಾದರು. ಆಗ ದಿವಾನರು ಮಗಳ ಮಾತಿಗೆ ಒಪ್ಪಿಕೊಂಡರು. ಮುಂದಿನ ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ರಾಜ ಹೀಗೇಕೆ ಮಾಡುತ್ತಿದ್ದನು? ಇದಕ್ಕಿಂತ ಮೊದಲು ಈ ರಾಜನಿಗೆ ಒಬ್ಬಳು ಹೆಂಡತಿ ಇದ್ದಳು. ಅವನು ತನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಒಂದು ದಿನ ರಾಜನು ತನ್ನ ಹೆಂಡತಿಯು ಗುಲಾಮನೊಂದಿಗೆ ತನ್ನ ಹಾಸಿಗೆಯನ್ನು ಹಂಚಿಕೊಂಡಿರುವುದನ್ನು ಕಣ್ಣಾರೆ ನೋಡಿದ್ದನು. ರಾಜನು ಯಾವ ಪರಿಸ್ಥಿತಿಯಲ್ಲಿ ಅವನ ಹೆಂಡತಿ ಮತ್ತು ಗುಲಾಮನನ್ನು ನೋಡಿದನೋ ಅದೇ ಸ್ಥಿತಿಯ ಒಂದು ಫೋಟೋವನ್ನು ತಯಾರಿಸಿದನು ಮತ್ತು ಆ ಫೋಟೋವನ್ನು ತನ್ನ ಕೋಣೆಯಲ್ಲಿ ಹಾಕಿಸಿದನು. ಏಕೆಂದರೆ ತನ್ನ ಹೆಂಡತಿಯ ಮೋಸದಾಟವು ಪ್ರತಿಕ್ಷಣ ತನ್ನ ಮುಂದೆ ಇರಲಿ ಮತ್ತು ಒಂದು ಹೆಣ್ಣು ಎಷ್ಟು ಮೋಸ ಮಾಡುತ್ತಾಳೆ ಎಂದು ತನಗೆ ನೆನಪಿರಲಿ ಎಂದು ಗೋಡೆಗೆ ಆ ಫೋಟೋವನ್ನು ನೇತು ಹಾಕಿದನು. ಅಂದಿನಿಂದ ಮಹಾರಾಜನಿಗೆ ಹೆಂಗಸರೆಂದರೆ ಎಷ್ಟೊಂದು ದ್ವೇಷ ಹುಟ್ಟಿತೆಂದರೆ ರಾಜನು ಎಲ್ಲ ಹೆಂಗಸರನ್ನು ಒಂದೇ ರೀತಿಯಲ್ಲಿ ನೋಡತೊಡಗಿದನು. ಆದ್ದರಿಂದ ರಾಜನು ಯಾವ ಹುಡುಗಿಯನ್ನು ಮದುವೆಯಾಗುತ್ತಾನೋ ಮಾರನೇ ದಿನವೇ ಅವಳನ್ನು ನೇಣಿಗೆ ಹಾಕಿಸುತ್ತಿದ್ದನು. ಅವನ ಜೀವನದಲ್ಲಿ ಹೆಣ್ಣುಗಳಿರಬಾರದು ಮತ್ತು ತನಗೆ ಹೆಣ್ಣು ಮಕ್ಕಳಿಂದ ಯಾವುದೇ ಮೋಸವಾಗಬಾರದು ಎಂದು ಅವನು ಯೋಚಿಸಿ ಹಾಗೆ ಮಾಡುತ್ತಿದ್ದನು. ಮಹಾರಾಜನಿಗೆ ಅವರ ದಿವಾನರು ಎಷ್ಟೇ ತಿಳಿ ಹೇಳಿದರೂ ಮಹಾರಾಜರು ಅರ್ಥ ಮಾಡಿಕೊಳ್ಳಲಿಲ್ಲ. ಈಗ ದಿವಾನರು ತನ್ನ ಮಗಳ ಮದುವೆಯನ್ನು ಮಹಾರಾಜನೊಂದಿಗೆ ಮಾಡಲು ತೀರ್ಮಾನಿಸಿದರು ಮತ್ತು ಅಸಹಾಯಕರಾಗಿ ರಾಜನ ಬಳಿ ಬಂದು ಹೇಳಿದರು.
ಮಹಾರಾಜರೇ, ನನ್ನ ಮಗಳು ನಿಮ್ಮನ್ನು ಮದುವೆಯಾಗಲು ಬಯಸಿದ್ದಾಳೆ ಎಂದಾಗ ಮಹಾರಾಜನು ಅಚ್ಚರಿಗೊಂಡು ಕೇಳಿದನು, ನಿನ್ನ ಮಗಳಿಗೆ ಗೊತ್ತಿಲ್ಲವೇ ನಾನು ಮದುವೆಯಾದ ಮಾರನೇ ದಿನವೇ ಹುಡುಗಿಯನ್ನು ಗಲ್ಲಿಗೇರಿಸುತ್ತೇನೆ ಎಂದು? ಆಗ ದಿವಾನರು ಕಣ್ಣೀರು ಹಾಕುತ್ತಾ ಹೇಳಿದರು, ನನ್ನ ಮಗಳು ನಿಮ್ಮನ್ನೇ ಮದುವೆಯಾಗುತ್ತೇನೆಂದು ಹಠ ಮಾಡುತ್ತಿದ್ದಾಳೆ. ಆಗ ಮಹಾರಾಜ ಹೇಳಿದನು, ಒಂದು ವೇಳೆ ನಿನ್ನ ಮಗಳು ಹಠ ಮಾಡುತ್ತಿದ್ದಾಳೆಂದರೆ ನೀನು ಅವಳ ಆಸೆಯನ್ನು ಪೂರೈಸುತ್ತೀಯೇನು? ನಿನ್ನ ಒಪ್ಪಿಗೆ ಇದ್ದರೆ ಮದುವೆ ತಯಾರಿ ಮಾಡಿಕೊ. ಮಾರನೇ ದಿನವೇ ದಿವಾನರ ಮಗಳು ಮತ್ತು ಮಹಾರಾಜರ ಮದುವೆಯಾಯಿತು. ದಿವಾನರ ಮಗಳು ದೇವಿಕಾ ಈಗ ಮಹಾರಾಜರ ಮಹಾರಾಣಿಯಾದಳು. ಮದುವೆಯಾದ ದಿನ ರಾತ್ರಿ ಮಹಾರಾಜರು ದಿವಾನರ ಮಗಳನ್ನು ನೋಡಿ ತುಂಬ ಖುಷಿಯಾದರು. ಮಹಾರಾಜರು ಮೋಹಗೊಂಡರು. ಅವಳ ಸೌಂದರ್ಯ ಮಹಾರಾಜರನ್ನು ಆಕರ್ಷಿಸಿತ್ತು. ಆಗ ಆಕಸ್ಮಿಕವಾಗಿ ಮಹಾರಾಜರ ದೃಷ್ಟಿ ಗೋಡೆಯಲ್ಲಿ ನೇತಾಡುತ್ತಿದ್ದ ತಮ್ಮ ಹೆಂಡತಿಯ ಫೋಟೋದ ಮೇಲೆ ಬಿತ್ತು. ಆಗ ಮಹಾರಾಜರಿಗೆ ಮಹಿಳೆಯರ ಮೋಸದಾಟ ನೆನಪಿಗೆ ಬಂದಿತು. ಆಗ ಮಹಾರಾಜರು ತುಂಬ ಕೋಪದಿಂದ ದಿವಾನರ ಮಗಳಿಗೆ ಹೇಳಿದನು, ನೀನು ನಮ್ಮ ದಿವಾನರ ಮಗಳು, ಆದರೂ ನೀನೇಕೆ ಇಂಥ ಮೂರ್ಖತನದ ಕೆಲಸ ಮಾಡಿದೆ? ನಾಳೆ ಬೆಳಿಗ್ಗೆ ನಿನ್ನನ್ನು ನೇಣಿಗೆ ಹಾಕುತ್ತೇನೆಂದು ಗೊತ್ತಿದ್ದು ಕೂಡ ನೀನು ಈ ನಿರ್ಧಾರವನ್ನು ಏಕೆ ತೆಗೆದುಕೊಂಡಿದ್ದೀಯಾ? ದೇವಿಕಾ ತುಂಬ ಶಾಂತಳಾಗಿ ಹೇಳಿದಳು, ದೇವರೇ ನನಗೆ ಇಂಥ ನಿರ್ಧಾರವನ್ನು ತೆಗೆದುಕೊಳ್ಳಲು ಹೇಳಿದ್ದಾನೆ. ದೇವರ ಈ ನಿರ್ಧಾರಕ್ಕೆ ನನ್ನ ಸಮ್ಮತಿ ಇದೆ. ಆಗ ರಾಜ ಕೇಳಿದನು, ಬೆಳಿಗ್ಗೆ ನಡೆಯುವ ಪರಿಣಾಮದ ಬಗ್ಗೆ ನಿನಗೆ ಅರಿವಿದೆಯೇ? ಆಗ ದೇವಿಕಾ ಹೇಳಿದಳು, ಹೌದು, ನನಗೆ ಗೊತ್ತಿದೆ. ಬೆಳಗಾಗುತ್ತಿದ್ದಂತೆ ನೀವು ನನ್ನನ್ನು ಹತ್ಯೆ ಮಾಡುತ್ತೀರಿ. ಅದಕ್ಕೂ ಮೊದಲು ಒಂದು ರಾತ್ರಿ ಇರುತ್ತದೆಯಲ್ಲವೇ? ಪ್ರೀತಿಯನ್ನು ಅನುಭವಿಸಲು ಮತ್ತು ಆ ನೆನಪನ್ನು ಉಳಿಸಿಕೊಳ್ಳಲು ನನಗೆ ಕೇವಲ ಒಂದೇ ಒಂದು ರಾತ್ರಿ ಸಾಕು. ಪ್ರೀತಿಯ ಆಳವನ್ನು ಅರಿಯಲು ದೀರ್ಘಕಾಲ ಬೇಕಾಗುವುದಿಲ್ಲ. ಆಗ ಮಹಾರಾಜ ಹೇಳಿದನು, ನಿನ್ನ ಇಂಥ ಮನಕಲಕುವ ಮಾತುಗಳಿಗೆ ನಾನು ಮರುಳಾಗಲಾರೆ. ಆಗ ತುಂಬ ಶಾಂತಚಿತ್ತಳಾಗಿ ದೇವಿಕಾ ಹೇಳಿದಳು, ಇಂದು ರಾತ್ರಿ ನಾನು ನಿಮ್ಮ ಪೂರ್ಣ ಪ್ರಮಾಣದ ಹೆಂಡತಿಯಾಗಿರುತ್ತೇನೆ. ಈ ರಾತ್ರಿ ನಾನು ಸಂಪೂರ್ಣ ನಿಮ್ಮವಳಾಗಿರುತ್ತೇನೆ. ಈ ರಾತ್ರಿ ನಿಮ್ಮ ಮೇಲೆ ನನಗೆ ಪೂರ್ಣ ಹಕ್ಕಿರುತ್ತದೆ. ಬೆಳಗಾಗುತ್ತಿದ್ದಂತೆ ನಿಮ್ಮಿಷ್ಟದಂತೆ ಮಾಡಿ. ನೀವೇಕೆ ಇಷ್ಟೊಂದು ಸಿಟ್ಟಾಗುತ್ತಿದ್ದೀರಿ? ಈ ಒಂದು ರಾತ್ರಿಯಾದರೂ ಶಾಂತರಾಗಿರಿ. ಇದಾದ ಮೇಲೆ ಮಹಾರಾಜರು ಶಾಂತಚಿತ್ತರಾದರು. ನಿಮ್ಮ ಮನಸ್ಸು ಮುದಗೊಳ್ಳಲು ನಾನು ಏನು ಮಾಡಬೇಕು ಎಂದು ದೇವಿಕಾ ಮಹಾರಾಜರಲ್ಲಿ ಕೇಳಿದಳು. ಯಾವುದಾದರೂ ಹಾಡನ್ನು ಹೇಳಲೆ? ಕಥೆಯನ್ನು ಹೇಳಲೆ? ಶಾಯರಿ ಹೇಳಲೆ? ಏನು ಹೇಳಲಿ? ಆಗ ಮಹಾರಾಜ ಹೇಳಿದನು, ಈ ರಾತ್ರಿ ನನ್ನ ಮೇಲೆ ನಿನಗೆ ಸಂಪೂರ್ಣ ಹಕ್ಕಿದೆ. ಆಯಿತು, ನನಗೊಂದು ಕಥೆಯನ್ನು ಹೇಳು. ಆನಂತರ ಮಹಾರಾಜರಿಗೆ ತುಂಬ ಪ್ರೀತಿಯಿಂದ ದೇವಿಕಾ ಶರ್ಬತ್ತನ್ನು ಕುಡಿಸುತ್ತಾ ಕಥೆಯನ್ನು ಹೇಳಲು ಶುರು ಮಾಡಿದಳು. ಒಬ್ಬ ವ್ಯಾಪಾರಿ ಇದ್ದನು. ಅವನಿಗೆ ಒಬ್ಬ ಹೆಂಡತಿ ಇದ್ದಳು. ಅವರಿಗೆ ಒಬ್ಬಳು ಸುಂದರ ಮಗಳಿದ್ದಳು. ಮೂರು ಜನ ಚಿಕ್ಕ ಗಂಡು ಮಕ್ಕಳಿದ್ದರು. ಅವನಿಗೆ ತನ್ನ ಮಗಳ ಮದುವೆ ಮಾಡಬೇಕಾಗಿತ್ತು. ಒಮ್ಮೆ ಅವನು ಬೇರೆ ಊರಿಗೆ ಪ್ರಯಾಣಿಸಬೇಕಾಗಿ ಬಂತು. ತುಂಬ ದೂರದವರೆಗೆ ಪ್ರಯಾಣಿಸಬೇಕಿತ್ತು. ಹೋಗುವಾಗ ತನ್ನ ಮನೆಯವರಿಗೆ ಹೇಳಿ ಹೊರಟನು. ಹೋಗುವಾಗ ಮಗಳು ಅವನಿಗೆ ಖರ್ಜೂರವನ್ನು ನೀಡಿ ಹೇಳಿದಳು, ಅಪ್ಪಾಜಿ, ನೀವು ತುಂಬ ದೂರದವರೆಗೆ ಪ್ರಯಾಣಿಸಬೇಕು. ಆದ್ದರಿಂದ ದಾರಿ ಮಧ್ಯದಲ್ಲಿ ಇದನ್ನು ನೀವು ತಿನ್ನಲು ಇಟ್ಟುಕೊಳ್ಳಿ. ಹೀಗೆ ವ್ಯಾಪಾರಿ ಪ್ರಯಾಣ ಬೆಳೆಸಿದನು. ದಾರಿ ಮಧ್ಯದಲ್ಲಿ ಅವನಿಗೆ ತುಂಬ ಬಾಯಾರಿಕೆಯಾಯಿತು. ದೂರದಲ್ಲಿ ಅವನಿಗೆ ಒಂದು ಸರೋವರ ಕಾಣಿಸಿತು. ಅದು ತುಂಬ ಕೆಳಭಾಗದಲ್ಲಿತ್ತು. ವ್ಯಾಪಾರಿಯು ಸರೋವರಕ್ಕಿಂತ ತುಂಬ ಎತ್ತರದ ಪ್ರದೇಶದಲ್ಲಿ ಪ್ರಯಾಣ ಮಾಡುತ್ತಿದ್ದನು. ಅವನು ಕೆಳಗಿಳಿದು ಸರೋವರದ ಕಡೆಗೆ ಬಂದನು. ಖರ್ಜೂರವನ್ನು ತಿನ್ನುತ್ತಾ ನೀರನ್ನು ಕುಡಿಯಬಹುದೆಂದು ಯೋಚಿಸಿದನು. ಅವನು ಅಲ್ಲಿ ಕುಳಿತು ಖರ್ಜೂರವನ್ನು ತಿನ್ನುತ್ತಾ ಅದರ ಬೀಜವನ್ನು ನದಿಯಲ್ಲಿ ಎಸೆಯುತ್ತಿದ್ದನು.
ಈಗ ನದಿಯಲ್ಲಿ ಹರಿಯುತ್ತಿರುವ ತಿಳಿ ನೀರು ಕಪ್ಪಾಗಲು ಶುರುವಾಯಿತು. ನದಿಯಿಂದ ದೈತ್ಯಾಕಾರದ ಶಕ್ತಿಶಾಲಿ ರಾಕ್ಷಸ ಎದುರು ಬಂದ. ಅವನ ಕೈಯಲ್ಲಿ ಬಹುದೊಡ್ಡ ಖಡ್ಗವಿತ್ತು. ಇವನನ್ನು ನೋಡಿ ವ್ಯಾಪಾರಿಯು ಕಂಗಾಲಾದನು ಮತ್ತು ಹೆದರಿಕೆಯಿಂದ ನಡುಗತೊಡಗಿದನು. ಆಗ ರಾಕ್ಷಸ ವ್ಯಾಪಾರಿಗೆ ಹೇಳಿದನು, ಈಗಲೇ ನಿನ್ನನ್ನು ಕೊಲ್ಲುತ್ತೇನೆ, ಸಾಯಲು ಸಿದ್ಧನಾಗು. ಆಗ ವ್ಯಾಪಾರಿ ಕೇಳಿದನು, ನೀನು ನನ್ನನ್ನು ಕೊಲ್ಲಲು ನಾನು ಮಾಡಿರುವ ತಪ್ಪಾದರೂ ಏನು? ಆಗ ರಾಕ್ಷಸ ಹೇಳಿದ, ಯಜಮಾನ್ರೇ, ನೀವು ಖರ್ಜೂರವನ್ನು ತಿಂದು ಬೀಜವನ್ನು ನದಿಯಲ್ಲಿ ಎಸೆದಿದ್ದೀರಿ. ಅದು ನನ್ನ ಚಿಕ್ಕ ಮಗುವಿನ ಗಂಟಲಲ್ಲಿ ಹೋಗಿ ಸಿಕ್ಕಿಕೊಂಡಿದೆ. ಅವನು ಸಾವನ್ನಪ್ಪಿದ್ದಾನೆ. ಆಗ ವ್ಯಾಪಾರಿ ಹೇಳಿದನು, ನನಗಂತೂ ನಿಮ್ಮ ಮಗ ಕಾಣಿಸುತ್ತಿಲ್ಲ. ಆಗ ರಾಕ್ಷಸ ಸಿಟ್ಟಿನಿಂದ ಹೇಳಿದನು, ನಾವು ಜನರ ಕಣ್ಣಿಗೆ ಬೀಳುವುದಿಲ್ಲ. ಆಗ ವ್ಯಾಪಾರಿ ಅಳುತ್ತಾ ಹೆದರಿ ನಡುಗುತ್ತಾ ಹೇಳಿದನು, ಇದರಲ್ಲಿ ನನ್ನ ತಪ್ಪೇನಿದೆ? ಆಗ ರಾಕ್ಷಸ ಹೇಳಿದನು, ನೀನು ಒಂದು ಮಗುವನ್ನು ಕೊಂದಿದ್ದೀಯ ಎಂದ ಮೇಲೆ ನಿನ್ನ ಪ್ರಾಣ ರಕ್ಷಿಸಿಕೊಳ್ಳಲು ಯಾವುದೇ ಕಾರಣವನ್ನು ಹುಡುಕಬೇಡ. ಆಗ ವ್ಯಾಪಾರಿ ಹೇಳಿದನು, ಒಂದು ವೇಳೆ ನನ್ನಿಂದ ತಪ್ಪಾಗಿದ್ದರೆ ಇದು ನನಗೆ ಅರಿವಿಲ್ಲದೆ ಆಗಿದೆ. ಆಗ ರಾಕ್ಷಸ ಹೇಳಿದನು, ತಪ್ಪು ನಿಮಗೆ ಅರಿವಿಲ್ಲದೆ ಆಗಿದ್ದರೂ ಅಥವಾ ನಿಮಗೆ ಗೊತ್ತಿದ್ದು ಆಗಿದ್ದರೂ ನನ್ನ ಮಗನ ಜೀವ ಹೋಗಿದೆ. ಸಾವಿಗೆ ಬದಲಾಗಿ ಸಾವು. ಇದರಿಂದ ನನ್ನ ಮಗನ ಆತ್ಮಕ್ಕೆ ಶಾಂತಿ ದೊರೆಯುವುದು. ಆಗ ಬಡಪಾಯಿ ವ್ಯಾಪಾರಿ ಹೆದರುತ್ತಾ ಹೇಳಿದನು, ಹಾಗಾದರೆ ಸರಿ, ಒಂದು ವೇಳೆ ನನ್ನನ್ನು ಕೊಲ್ಲುವುದರಿಂದ ನಿನ್ನ ಮಗನಿಗೆ ಶಾಂತಿ ದೊರೆಯುತ್ತದೆ ಎಂದಾದರೆ ನನಗೆ ನಿನ್ನ ಶಿಕ್ಷೆ ಒಪ್ಪಿಗೆ ಇದೆ. ಆದರೆ ನನ್ನದೊಂದು ಷರತ್ತಿದೆ. ರಾಕ್ಷಸ ಕೇಳಿದನು, ಯಾವ ಷರತ್ತಿದೆ ಎಂದಾಗ ವ್ಯಾಪಾರಿ ಹೇಳಿದನು, ನಾನು ಸತ್ತ ನಂತರ ಬೆಂಕಿಗೆ ಆಹುತಿಯಾಗುವುದನ್ನು ಸಹಿಸಿಕೊಳ್ಳಬಲ್ಲೆ. ಆದರೆ ನಾನು ಜನರಿಗೆ ಸಾಲವನ್ನು ನೀಡಬೇಕು. ಆ ಸಾಲದ ಹೊರೆಯನ್ನು ನಾನು ಸಾಯುವಾಗ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ನೋಡಲ್ಲಿ, ಅಲ್ಲಿ ಹಲವಾರು ಜನರ ಗಿರವಿ ಸಾಮಾನುಗಳು ಮತ್ತು ಆಸ್ತಿಪಾಸ್ತಿಗಳಿವೆ. ನಾನು ಅವುಗಳನ್ನು ಜನರಿಗೆ ತಲುಪಿಸಬೇಕು. ನನಗೊಬ್ಬಳು ವಯಸ್ಸಿಗೆ ಬಂದ ಮಗಳಿದ್ದಾಳೆ. ಅವಳನ್ನು ಮದುವೆ ಕೂಡ ಮಾಡಬೇಕು. ನನಗೆ ಇದೆಲ್ಲವನ್ನು ಚುಕ್ತಾ ಮಾಡುವ ಅವಕಾಶವನ್ನು ಮಾಡಿಕೊಡು. ಏಕೆಂದರೆ ನನ್ನ ಮೇಲೆ ಯಾವುದೇ ಋಣಭಾರವಿಲ್ಲದೆ ನಾನು ನಂತರ ನಿನ್ನ ಬಳಿ ಬರಬಹುದು. ಆನಂತರ ನೀನು ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಬಹುದು. ಆಗ ರಾಕ್ಷಸ ಹೇಳಿದನು, ಹೌದಾ, ನೀನು ನಿನ್ನ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಲು ಒಳ್ಳೆಯ ಉಪಾಯವನ್ನೇ ಮಾಡಿಕೊಂಡಿದ್ದೀಯ. ಆಗ ವ್ಯಾಪಾರಿ ಹೇಳಿದನು, ಸರಿ, ನೀನು ಈಗಲೇ ನನ್ನನ್ನು ಕೊಂದು ಬಿಡು. ನಾನು ಪ್ರತಿದಿನ ನಿನ್ನ ಜೀವನದಲ್ಲಿ ಬಿರುಗಾಳಿಯಂತೆ ಬಂದು ಆನಂತರ ನಿನಗೆ ದೆವ್ವವಾಗಿ ಕಾಡುತ್ತೇನೆ. ದೇವಿಕಾ ಕತೆ ಹೇಳುತ್ತಿರುವಾಗಲೇ ಬೆಳಗ್ಗಿನ ಜಾವ ದೇವಸ್ಥಾನದಲ್ಲಿ ದೇವರ ಮಂತ್ರಘೋಷಗಳು ಮೊಳಗಿದವು. ಆಗ ದೇವಿಕಾ ಸುಮ್ಮನಾದಳು. ತಕ್ಷಣ ರಾಜ ಕೇಳಿದನು, ಕತೆ ಹೇಳುವುದನ್ನು ಏಕೆ ನಿಲ್ಲಿಸಿದೆ? ರಾಕ್ಷಸನು ವ್ಯಾಪಾರಿಯನ್ನು ಕೊಂದು ಹಾಕಿದನೆ ಎಂದಾಗ ದೇವಿಕಾ ಹೇಳಿದಳು, ರಾತ್ರಿ ಕಳೆದು ಹೋಯಿತು, ಅದರಿಂದ ಮಾತು ಕೂಡ ಮುಗಿದು ಹೋಯಿತು, ಬೆಳಗಾಯಿತು, ಈಗ ನಾನು ಸಾಯುವ ಸಮಯ ಬಂದಿದೆ. ಆಗ ರಾಜ ಹೇಳಿದನು, ಆದರೆ ನನಗೆ ಇಷ್ಟನ್ನಾದರೂ ಹೇಳು, ರಕ್ಕಸ ವ್ಯಾಪಾರಿಯನ್ನು ಕೊಂದು ಹಾಕಿದನೆ ಅಥವಾ ಹಾಗೆ ಹೋಗಲು ಬಿಟ್ಟನೆ? ಆಗ ದೇವಿಕಾ ಹೇಳಿದಳು, ಕತೆ ಇನ್ನೂ ಉದ್ದವಾಗಿದೆ, ಇದನ್ನು ಹೇಳಲು ತುಂಬ ಸಮಯದ ಅವಶ್ಯಕತೆ ಇದೆ. ಆದರೆ ಈಗ ಸಮಯ ಮುಗಿದು ಹೋಗಿದೆ. ಆಗ ರಾಜ ಹೇಳಿದನು, ನಾವು ಸಮಯವನ್ನು ತಡೆಯಬಹುದು. ತಕ್ಷಣ ದೇವಿಕಾ ಹೇಳಿದಳು, ರಾಜರೇ, ಸಮಯವನ್ನು ಯಾರಾದರೂ ತಡೆ ಹಿಡಿದಿದ್ದಾರೆಂದು ಅದು ನಿಂತಿದೆಯೇ? ಅದರ ಪಾಡಿಗೆ ಅದು ಸಾಗುತ್ತಿದೆ ಎಂದಾಗ ರಾಜ ಹೇಳಿದನು, ನಾನು ನಿನಗೆ ಇನ್ನೊಂದು ರಾತ್ರಿ ಅವಕಾಶವನ್ನು ನೀಡುತ್ತೇನೆ. ಈಗ ನೀನು ಕಥೆಯನ್ನು ಮುಂದುವರಿಸು. ಆಗ ದೇವಿಕಾ ಹೇಳಿದಳು, ಸಾಧ್ಯವಿಲ್ಲ ರಾಜ, ನಾನು ನನ್ನ ಕತೆಗಳನ್ನು ರಾತ್ರಿ ಮಾತ್ರ ಹೇಳುತ್ತೇನೆ. ಈಗಂತೂ ದೇವಸ್ಥಾನದ ಗಂಟೆ ಬಾರಿಸುತ್ತಿದೆ, ಮಂತ್ರಘೋಷಗಳು ಕೇಳಿಸುತ್ತಿವೆ.
ನಾನು ಕೆಲವೊಂದು ಕ್ರಿಯಾಕರ್ಮಗಳನ್ನು ಮಾಡಬೇಕು. ನೀವು ಕೂಡ ಮುಂಜಾನೆಯ ವಿಧಿವಿಧಾನಗಳನ್ನು ಮಾಡಬೇಕಾಗಬಹುದು. ಆಗ ರಾಜ ಹೇಳಿದನು, ಸರಿ, ನಿನಗೆ ಇನ್ನೊಂದು ದಿನದ ಅವಕಾಶವನ್ನು ನೀಡುತ್ತೇನೆ ಮತ್ತು ಪ್ರಾಣಭಿಕ್ಷೆಯನ್ನು ಕೂಡ ನೀಡುತ್ತೇನೆ ಎಂದಾಗ ದೇವಿಕಾ ದೇವರ ಧ್ಯಾನದಲ್ಲಿ ತೊಡಗಿಕೊಂಡಳು. ಆಗ ರಾಜ ದೇವಿಕಾಳನ್ನೇ ದಿಟ್ಟಿಸಿದ ಮತ್ತು ಯೋಚಿಸಿದನು, ಎಷ್ಟೆಲ್ಲ ಹುಡುಗಿಯರು ನನ್ನ ಬಳಿ ಬಂದಿದ್ದಾರೆ, ಅವರೆಲ್ಲರ ಮುಖದಲ್ಲಿ ಒಂದು ರೀತಿಯ ಭಯ ಕಾಣಿಸುತ್ತಿತ್ತು. ಆದರೆ ಇವಳ ಮುಖದಲ್ಲೇಕೆ ಭಯ ಇಲ್ಲ, ಇವಳೇಕೆ ಹೆದರುತ್ತಿಲ್ಲ? ನನಗೆ ಯಾವ ರೀತಿ ಕಥೆಯನ್ನು ಹೇಳುತ್ತಿದ್ದಾಳೆಂದರೆ ಜೀವನ ಪರ್ಯಂತ ನನ್ನ ಜೊತೆ ಇರಲು ನಿರ್ಧಾರ ಮಾಡಿದವಳಂತೆ ಅವಳಲ್ಲಿ ಆತ್ಮವಿಶ್ವಾಸ ತೋರುತ್ತಿದೆ. ಅದರಲ್ಲೂ ಇವಳು ಹೇಳಿದ ಕತೆ ನನ್ನ ಹೃದಯಕ್ಕೆ ನಾಟಿದೆ. ರಾಜ ದೇವಿಕಳನ್ನು ನೋಡುತ್ತಾ ಅವಳ ಬಗ್ಗೆ ಯೋಚಿಸತೊಡಗಿದನು. ಈಗ ಆಕಸ್ಮಿಕವಾಗಿ ರಾಜನ ದೃಷ್ಟಿ ಅವನ ಹೆಂಡತಿಯ ಫೋಟೋದ ಮೇಲೆ ಬಿದ್ದಿತ್ತು ಮತ್ತು ರಾಜ ಫೋಟೋ ನೋಡಿದ ತಕ್ಷಣ ಪುನಃ ಕೋಪಗೊಂಡನು. ಕೋಣೆಯಿಂದ ಹೊರಗೆ ಬಂದನು ಮತ್ತು ಇಡೀ ದಿನ ಅವನ ಅವಶ್ಯವಿರುವ ಎಲ್ಲ ಕೆಲಸಗಳನ್ನು ಮಾಡತೊಡಗಿದನು. ಮತ್ತೊಂದು ಕಡೆ ದೇವಿಕಾ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದಳು, ಓ ದೇವರೇ, ನೀನು ನನ್ನ ಮಹಾರಾಜರಿಗೆ ಹೆಣ್ಣು ಮಕ್ಕಳ ಹತ್ಯೆಯನ್ನು ಮುಂದುವರಿಸದಂತೆ ಆಜ್ಞೆ ಮಾಡು, ಅವರ ಮನವನ್ನು ಪರಿವರ್ತಿಸು. ಸಂಜೆಯಾಗುತ್ತಿದ್ದಂತೆ ಮಹಾರಾಜರು ದೇವಿಕಾಳ ಕೋಣೆಗೆ ಬಂದರು. ಆಗ ದೇವಿಕಾ ಮಹಾರಾಜರ ಕೈ ತೊಳೆಸಿ ಅವರಿಗೆ ಊಟವನ್ನು ನೀಡಿದಳು. ಅವರ ಪಾದರಕ್ಷೆಯನ್ನು ಕಳಚಿಟ್ಟಳು. ಆಗ ರಾಜ ಹೇಳಿದನು, ಇದೆಲ್ಲವೂ ನೌಕರರ ಕೆಲಸ, ಇದನ್ನೆಲ್ಲ ನೀನೇಕೆ ಮಾಡುತ್ತಿದ್ದೀಯಾ? ಆಗ ದೇವಿಕಾ ಹೇಳಿದಳು, ಇಲ್ಲ ದೊರೆಯೇ, ಇದು ಪ್ರತಿಯೊಬ್ಬ ಹೆಂಡತಿಯರ ಆದ್ಯ ಕರ್ತವ್ಯವಾಗಿದೆ. ಅವರು ತನ್ನ ಗಂಡನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಆಗ ರಾಜ ಹೇಳಿದನು, ನೀನು ಒಂದು ರಾತ್ರಿಗಾಗಿ ನನ್ನ ಹೆಂಡತಿಯಾಗಿದ್ದೀಯಾ, ಆನಂತರವಾದರೂ ಈ ಕೆಲಸವನ್ನು ನೌಕರರೇ ಮಾಡಬೇಕಲ್ಲವೇ? ಆಗ ದೇವಿಕಾ ಹೇಳಿದಳು, ಓ ಸರದಾರ, ಇದೊಂದು ರಾತ್ರಿ ನನಗೆ ನಿಮ್ಮ ಸೇವೆಯನ್ನು ಮಾಡುವ ಅವಕಾಶ ನೀಡು. ಏಕೆಂದರೆ ಸಾಯುವಾಗ ನನ್ನ ಮನಸ್ಸಿನಲ್ಲಿಯೂ ಕೂಡ ನಾನು ನನ್ನ ಗಂಡನ ಸೇವೆಯನ್ನು ಸರಿಯಾಗಿ ಮಾಡಲಿಲ್ಲ ಎಂಬ ಯಾವುದೇ ಋಣಭಾರ ಇರಬಾರದು. ದೇವಿಕಾಳ ಈ ಮಾತನ್ನು ಕೇಳಿ ರಾಜನಿಗೆ ಸಮಾಧಾನವಾಯಿತು. ಆದರೂ ಮತ್ತೆ ರಾಜನಿಗೆ ತನ್ನ ಹೆಂಡತಿಯ ಮೋಸದಾಟ ನೆನಪಾಯಿತು. ಮತ್ತೆ ರಾಜನ ಕೋಪ ತಾರಕಕ್ಕೇರಿತು ಮತ್ತು ಹೇಳಿದನು, ಇಂತಹ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಬೇಡ, ನೀನು ಕಥೆಯನ್ನು ಮಾತ್ರ ಹೇಳು, ನನಗೆ ಅಷ್ಟೇ ಸಾಕು. ಈಗ ದೇವಿಕಾ ಕಥೆಯನ್ನು ಹೇಳಲು ಶುರು ಮಾಡಿದಳು. ಆಗ ದೇವಿಕಾ ಕಥೆಯನ್ನು ಮುಂದುವರಿಸುತ್ತಾ ಹೇಳಿದಳು, ವ್ಯಾಪಾರಿಯ ಮಾತಿಗೆ ರಾಕ್ಷಸ ಹೇಳಿದನು, ಒಂದು ವೇಳೆ ನಿನಗೆ ನಾನು ನಿನ್ನ ಋಣಭಾರವನ್ನು ತೀರಿಸುವ ಅವಕಾಶ ನೀಡಿದರೆ ನೀನು ಮರಳಿ ಬರುತ್ತೀಯಾ? ಆಗ ವ್ಯಾಪಾರಿ ಹೇಳಿದನು, ಹೌದು, ನಾನು ನನ್ನ ಎಲ್ಲ ಕಾರ್ಯಗಳನ್ನು ಮುಗಿಸಿ ಮರಳಿ ಬರುತ್ತೇನೆ ಮತ್ತು ನನ್ನ ಪ್ರಾಣವನ್ನು ಕೊಡುತ್ತೇನೆ. ಆಗ ರಾಕ್ಷಸ ದೇವರ ಮೇಲೆ ಪ್ರಮಾಣ ಮಾಡುವಂತೆ ಹೇಳಿದನು. ವ್ಯಾಪಾರಿಯು ದೇವರ ಮೇಲೆ ಪ್ರಮಾಣ ಮಾಡುತ್ತಾ ಹೇಳಿದನು, ದೇವರ ಮೇಲೆ ನಾನು ಪ್ರಮಾಣ ಮಾಡುತ್ತೇನೆ, ನನ್ನೆಲ್ಲ ಕೆಲಸವನ್ನು ಮುಗಿಸಿ ಋಣಮುಕ್ತನಾಗಿ ಇಲ್ಲಿಗೆ ಬಂದೇ ಬರುತ್ತೇನೆ. ಆಗ ರಾಕ್ಷಸ ಹೇಳಿದನು, ಸರಿ, ನಾನು ನಿನಗೆ 40 ದಿನಗಳ ಕಾಲಾವಕಾಶ ನೀಡುತ್ತೇನೆ. 40ನೇ ದಿನ ನೀನೇ ಸ್ವತಃ ನಿನ್ನ ಪ್ರಾಣವನ್ನು ಕೊಡಲು ಇಲ್ಲಿಗೆ ಬರಬೇಕು. ಇದಾದ ಮೇಲೆ ವ್ಯಾಪಾರಿಯು ಜನರಿಗೆ ತಲುಪಿಸಬೇಕಾದ ಸಾಮಾನುಗಳನ್ನೆಲ್ಲ ತಲುಪಿಸಿ 10 ದಿನಗಳ ನಂತರ ತನ್ನ ಮನೆಗೆ ತಲುಪಿದನು. ವ್ಯಾಪಾರಿಯ ಮಕ್ಕಳು 10 ದಿನಗಳ ನಂತರ ತನ್ನ ತಂದೆ ಮನೆಗೆ ಬಂದಿರುವುದನ್ನು ನೋಡಿ ತುಂಬ ಖುಷಿಯಾದರು ಮತ್ತು ಹೆಂಡತಿಯ ಮುಖದಲ್ಲೂ ಮಂದಹಾಸ ಮೂಡಿತ್ತು.
ಆಗ ಹೆಂಡತಿ ಹೇಳಿದಳು, ಓ ನನ್ನ ಸರದಾರ, ನೀವು ತುಂಬ ಆಯಾಸಗೊಂಡಿರಬಹುದು. ನಿಮಗಾಗಿ ಊಟಕ್ಕೆ ಇಡುತ್ತೇನೆ. ನೀವು ಯಾವುದೇ ತೊಂದರೆಯಿಲ್ಲದೆ ಮನೆಗೆ ಮರಳಿರುವುದಕ್ಕೆ ದೇವರಿಗೆ ಧನ್ಯವಾದಗಳು ಎಂದು ಕೈ ತೊಳೆಯಲು ನೀರನ್ನು ಕೊಟ್ಟಳು. ಇದನ್ನು ಕೇಳಿ ವ್ಯಾಪಾರಿಯು ಮನದಲ್ಲೇ ಮರುಗಿದನು ಮತ್ತು ಯೋಚಿಸಿದನು, ನನ್ನ ಹೆಂಡತಿ ಮಕ್ಕಳು ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಾರೆ. ಒಂದು ವೇಳೆ ನಾನು ಇವರಿಂದ ದೂರವಾದರೆ ಇವರು ಎಷ್ಟೊಂದು ದುಃಖಿತರಾಗಬಹುದು. ಮಾರನೇ ದಿನ ಅವನು ತನ್ನ ಹೆಂಡತಿ ಮಕ್ಕಳಿಗೆ ಆಭರಣಗಳ ಗಿಫ್ಟ್ಗಳನ್ನು ನೀಡಿದನು. ಅದನ್ನು ಅವನು ವ್ಯಾಪಾರ ಮಾಡಿ ಮರಳಿ ಬರುವಾಗ ಅವರಿಗಾಗಿ ಖರೀದಿಸಿದ್ದನು. ಅವನ ಹೆಂಡತಿ ಹೇಳಿದಳು, ಓ ನನ್ನ ಸರದಾರ, ನನಗೆ ಇದರ ಅವಶ್ಯಕತೆ ಇಲ್ಲ. ನೀವೇ ನನ್ನ ಆಭರಣವಾಗಿದ್ದೀರಿ. ನನ್ನ ಆಸೆ, ಆಕಾಂಕ್ಷೆ, ಆಭರಣ ಎಲ್ಲವೂ ನೀವೇ ಆಗಿದ್ದೀರಿ. ನೀವು ನನ್ನ ಜೊತೆಗಿರಿ, ಅಷ್ಟೇ ಸಾಕು. ನನಗೆ ಮತ್ತೇನು ಬೇಡ. ತನ್ನ ಹೆಂಡತಿಯ ಈ ಮಾತನ್ನು ಕೇಳಿ ಆ ವ್ಯಾಪಾರಿಯ ಕಣ್ಣಿನಲ್ಲಿ ಕಣ್ಣೀರು ಇಳಿಯಿತು. ವ್ಯಾಪಾರಿಯು ತನ್ನ ಜೀವನದ ಕೊನೆಯ ದಿನವನ್ನು ಆ ಒಂದು ಕಾಗದದಲ್ಲಿ ಬರೆದಿದ್ದನು. ಅದನ್ನು ತನ್ನ ಜೇಬಿನಲ್ಲಿ ಇಟ್ಟುಕೊಂಡಿದ್ದನು. ಪ್ರತಿದಿನ ಅವನ ಜೀವನದ ಒಂದು ದಿನ ಕಡಿಮೆಯಾಗುವುದನ್ನು ನೋಡುತ್ತಿದ್ದನು. ಕೊನೆಗೆ ಅವನು ತನ್ನ ಮಗಳ ಮದುವೆಯನ್ನು ಕೂಡ ಮಾಡಿದನು. ಮಗಳು ಖುಷಿಯಿಂದ ತನ್ನ ಗಂಡನ ಮನೆಗೆ ಹೊರಟು ಹೋದಳು. ಈಗ ಆ ವ್ಯಾಪಾರಿಯ ಕೊನೆಯ ದಿನಗಳು ಹತ್ತಿರ ಬಂದವು. ತನ್ನ ಮನೆಯವರನ್ನು ಬಿಟ್ಟು ಹೋಗುವ ದುಃಖ ಒಳಗೊಳಗೆ ಅವನನ್ನು ಕುಗ್ಗಿಸಿತು. ಈಗ ಅವನಿಗೆ ತನ್ನ ಚಿಕ್ಕ ಚಿಕ್ಕ ಮಕ್ಕಳು ಹಾಗೂ ಹೆಂಡತಿಯ ಬಗ್ಗೆ ಯೋಚನೆ ಕಾಡಲಾರಂಭಿಸಿತು. ನಾನಿರದೆ ಇವರು ಹೇಗೆ ಇರಬಲ್ಲರು? ಎಲ್ಲಿಗೆ ಹೋಗುವರು? ಅವನ ಹೆಂಡತಿಗೆ ಇದರ ಬಗ್ಗೆ ಯಾವ ವಿಷಯವೂ ಗೊತ್ತಿರಲಿಲ್ಲ. ಅವಳು ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಿದ್ದಳು. ಆದರೆ ವ್ಯಾಪಾರಿಯ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ. ಆಗ ತಕ್ಷಣ ವ್ಯಾಪಾರಿಯು ತನ್ನ ಹೆಂಡತಿಯನ್ನು ನಿದ್ದೆಯಿಂದ ಎಬ್ಬಿಸಿದನು. ಹೆಂಡತಿ ತನ್ನ ಗಂಡನನ್ನು ನೋಡುತ್ತಿದ್ದಂತೆ ಗಾಬರಿಯಾಗಿ ಕೇಳಿದಳು, ನೀವೇಕೆ ಇಷ್ಟೊಂದು ಬೆವರಿದ್ದೀರಿ? ಆಗ ವ್ಯಾಪಾರಿ ಹೇಳಿದನು, ಸಾವಿನ ಭಯದಿಂದ ನಾನು ಬೆವರಿದ್ದೇನೆ. ಸ್ವಲ್ಪ ನನಗೆ ಕನ್ನಡಿಯನ್ನು ತಂದುಕೊಡು. ನಾನು ಸಾವಿನ ಭಯ ಹೇಗಿರುತ್ತದೆ ಎಂದು ನನ್ನ ಮುಖವನ್ನು ನೋಡಿಕೊಳ್ಳಬೇಕು. ಆಗ ವ್ಯಾಪಾರಿ ಹೆಂಡತಿ ಹೇಳಿದಳು, ಇಂತಹ ಅಪಶಕುನದ ಮಾತುಗಳನ್ನೇಕೆ ಆಡುತ್ತಿದ್ದೀರಿ? ದೇವರಿಗೆ ಕೃತಜ್ಞತೆಗಳನ್ನು ಹೇಳಿ. ದೇವರು ನಮಗೆ ಸದೃಢ ಆರೋಗ್ಯ, ಸಮೃದ್ಧಿಯನ್ನು, ಸುಖ, ಶಾಂತಿ, ಸುಪ್ಪತ್ತಿಗೆಯನ್ನು ನೀಡಿದ್ದಾನೆ. ವ್ಯಾಪಾರಿಯು ಅಳುತ್ತಾ ತನ್ನ ಹೆಂಡತಿಗೆ ನಡೆದ ಎಲ್ಲ ಕಥೆಯನ್ನು ಹೇಳಿದನು. ತಾನು ವ್ಯಾಪಾರಕ್ಕೆ ಹೋದಾಗ ನಡೆದ ಘಟನೆಯ ಎಲ್ಲ ವಿವರವನ್ನು ತನ್ನ ಹೆಂಡತಿಗೆ ಹೇಳಿದನು. ಇದನ್ನು ಕೇಳಿ ಅವನ ಹೆಂಡತಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದ ಹಾಗಾಯಿತು. ಅವನ ಹೆಂಡತಿ ತರತರ ನಡುಗಿ ಹೋದಳು. ಎಲ್ಲ ಕಥೆಯನ್ನು ಕೇಳಿದ ಅವನ ಹೆಂಡತಿ, ನನ್ನನ್ನು ಕೂಡ ಆ ಜಾಗಕ್ಕೆ ನಿಮ್ಮ ಜೊತೆ ಕರೆದುಕೊಂಡು ಹೋಗಿ. ನಿಮ್ಮ ಜೊತೆ ನಾನು ಕೂಡ ನನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತೇನೆ. ಈ ರೀತಿಯಲ್ಲಾದರೂ ಆ ರಾಕ್ಷಸನಿಗೆ ಸಮಾಧಾನವಾಗಲಿ. ಆಗ ವ್ಯಾಪಾರಿ ಹೇಳಿದನು, ಬೇಡ ಬೇಡ, ಮಕ್ಕಳ ಅಮ್ಮ ಸಾವನ್ನಪ್ಪಿದರೆ ಮಕ್ಕಳು ತಬ್ಬಲಿಗಳಾಗುತ್ತಾರೆ. ನಾನು ಹೊರಟು ಹೋದ ಮೇಲೆ ನೀನು ಮಕ್ಕಳನ್ನು ಚೆನ್ನಾಗಿ ನೋಡಿಕೊ. ನಂತರ ವ್ಯಾಪಾರಿ ಅಳುತ್ತಾ ಹೇಳಿದನು, ಒಂದು ವೇಳೆ ನಾನು ಕೂಡಿಟ್ಟ ಆಸ್ತಿ ಅಂತಸ್ತುಗಳೆಲ್ಲ ಮುಗಿದು ಹೋದರೆ, ಅಥವಾ ನಿಮಗೆ ಬದುಕಲು ಯಾವುದೇ ತೊಂದರೆಯಾದರೆ ಮತ್ತು ನಿಮ್ಮ ಬಳಿ ಯಾವುದೇ ಬೇರೆ ಮಾರ್ಗವಿರದಿದ್ದರೆ ನಾನು ಈಗಲೇ ನಿನಗೆ ಮತ್ತೊಂದು ಮದುವೆಯಾಗಲು ಅವಕಾಶವನ್ನು ನೀಡುತ್ತೇನೆ. ಆಗ ಅವರ ಹೆಂಡತಿ ಹೇಳಿದಳು, ಬಹುಶಃ ನಾನು ಇಂಥ ಮಾತುಗಳನ್ನು ಕೇಳಲೆಂದೇ ಈ ಭೂಮಿಯ ಮೇಲೆ ಬದುಕಿರಬೇಕು. ಇದಕ್ಕೆ ಬದಲಾಗಿ ನಿಮ್ಮ ಚರಣ ಕಮಲಗಳಲ್ಲಿ ನನ್ನ ಪ್ರಾಣಪಕ್ಷಿ ಹಾರಿ ಹೋಗಬಾರದೆ ಎಂದು ಅಳುತ್ತಾ ಗೋಳಿಟ್ಟಳು. ನಿಷ್ಠಾವಂತ ಪತ್ನಿಯು ಯಾವಾಗಲೂ ಇದೇ ಮಾತುಗಳನ್ನು ಆಡುತ್ತಾಳೆ. ದೇವರು ಭೂಮಿಯ ಮೇಲೆ ತಾಯಿಯ ರೂಪದಲ್ಲಿ ಮಹಿಳೆಯರಿಗೆ ಜನ್ಮ ನೀಡಿದ್ದಾನೆ. ಒಂದು ಹೆಣ್ಣೆ ನದಿಗಳನ್ನು, ಮಹಾಸಂತರನ್ನು, ಜ್ಞಾನಿಗಳನ್ನು ಸೃಷ್ಟಿ ಮಾಡಿದ್ದಾಳೆ.
ಆದರೆ ಆಗಾಗ ಇವಳು ತನ್ನ ಗಂಡ, ಮನೆ, ಮಕ್ಕಳು ಎಂಬ ಮೋಹಪಾಶದಲ್ಲಿ ಸಿಲುಕಿ ಕನ್ನಡಿಯಂತೆ ತನ್ನ ಹೃದಯವನ್ನು ಚೂರು ಚೂರು ಮಾಡಿಕೊಳ್ಳುತ್ತಾಳೆ. ಆಗ ವ್ಯಾಪಾರಿಯು ತನ್ನ ಹೆಂಡತಿಗೆ ಸಮಾಧಾನ ಪಡಿಸುತ್ತಾ ಹೇಳಿದನು, ಪ್ರಿಯೆ, ನಿನ್ನ ಪ್ರಾಮಾಣಿಕತೆಗೆ ನಾನು ಮನಸೋತೆ. ಆದರೆ ದೇವರ ವಿಧಿಲಿಖಿತಕ್ಕೆ ನಾವು ತಲೆಬಾಗೋಣ. ಬಂದದ್ದನ್ನು ಎದುರಿಸುವುದನ್ನು ಬಿಟ್ಟರೆ ನಮಗೆ ಬೇರೆ ಯಾವ ದಾರಿಯೂ ಇಲ್ಲ. ಆಗ ಹೆಂಡತಿಯು ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದಳು, ನೀವು ಹೊರಟು ಹೋದ ಮೇಲೆ ನಮಗೆ ಅಂಥ ಕೆಟ್ಟ ಪರಿಸ್ಥಿತಿ ಬಂದರೆ ನಾನು ಕಷ್ಟಪಡುತ್ತೇನೆ. ಜನರ ಮನೆಗೆಲಸವನ್ನಾದರೂ ಮಾಡುತ್ತೇನೆ, ಪಾತ್ರೆ ತೊಳೆಯುತ್ತೇನೆ, ಅವರ ಬಟ್ಟೆ ತೊಳೆಯುತ್ತೇನೆ ಅಥವಾ ಭಿಕ್ಷೆ ಬೇಡಿಯಾದರೂ ಜೀವನ ಸಾಗಿಸುತ್ತೇನೆ. ಆದರೆ ನಾನು ಎಂದಿಗೂ ಮತ್ತೊಂದು ಮದುವೆ ಮಾಡಿಕೊಳ್ಳುವುದಿಲ್ಲ. ನೀವೇ ನನ್ನ ಖುಷಿಯಾಗಿದ್ದೀರಿ, ನೀವೇ ನನ್ನ ಮಂದಹಾಸ, ನಿಮ್ಮ ಉಸಿರಲ್ಲಿ ನನ್ನ ಉಸಿರಿದೆ. ಇಷ್ಟು ಹೇಳಿ ವ್ಯಾಪಾರಿ ಹೆಂಡತಿಯು ತನ್ನ ಗಂಡನನ್ನು ಅಪ್ಪಿಕೊಂಡು ಗೋಳು ಎಂದು ಅತ್ತಳು. ಈಗ ಅವರಿಬ್ಬರು ಕೊನೆಯ ಬಾರಿ ಒಬ್ಬರನ್ನು ಒಬ್ಬರು ನೋಡಿಕೊಂಡು ತುಂಬ ಅತ್ತರು. ದೇವಿಕಾ ಮಹಾರಾಜನಿಗೆ ಈ ಕಥೆಯನ್ನು ಹೇಳುತ್ತಿದ್ದಾಗ ಮಹಾರಾಜ ಹೇಳಿದನು, ವಾವಾ, ಎಂಥ ಹೆಂಡತಿ! ಇಂಥ ಪತ್ನಿಯು ಕೂಡ ಪ್ರಪಂಚದಲ್ಲಿ ಇರುತ್ತಾಳೆಯೇ? ಇಂಥ ಪ್ರಾಮಾಣಿಕ ನಿಯತ್ತಿನ ಹೆಂಡತಿಯ ದೇವರಲ್ಲಿ ಮಾಡುವ ಪ್ರಾರ್ಥನೆ ಕೂಡ ಫಲಕಾರಿಯಾಗಬಹುದು. ಆಗ ದೇವಿಕಾ ಹೇಳಿದಳು, ಈ ಪ್ರಪಂಚದಲ್ಲಿರುವ ಕೆಲವು ಮಹಿಳೆಯರು ಮತ್ತು ಗಂಡಸರು ಜನ್ಮ ಜನ್ಮಾಂತರದ ಸತಿಪತಿಯ ಸಂಬಂಧವನ್ನು ತಮ್ಮ ಕೆಟ್ಟ ನಡವಳಿಕೆಗಳಿಂದ ಮತ್ತು ತಾವು ಮಾಡುವ ಹೇಯ ಕೃತ್ಯಗಳಿಂದ ಹಾಳು ಮಾಡಿಕೊಳ್ಳುತ್ತಾರೆ. ಕೆಲವು ಭ್ರಷ್ಟ ನೀತಿಗೆಟ್ಟ ಮಹಿಳೆಯರು ಇರುತ್ತಾರೆ. ಅಂಥವರಿಂದಾಗಿಯೇ ಪ್ರಾಮಾಣಿಕ ಸತಿಯರಿಗೂ ಕೂಡ ಕೆಟ್ಟ ಹೆಸರು ಬರುತ್ತದೆ. ಅಂತಹ ಮಹಾಸತಿಯರ ಮೇಲೆಯೂ ಕೂಡ ಕೆಟ್ಟ ಆರೋಪವನ್ನು ಹೊರಿಸಲಾಗುತ್ತದೆ. ದೇವಿಕಾಳ ಈ ಮಾತನ್ನು ಕೇಳಿ ಮಹಾರಾಜ ಯೋಚನೆಯಲ್ಲಿ ಮುಳುಗಿದನು. ದೇವಿಕಾ ಮುಂದಿನ ಕಥೆಯನ್ನು ಹೇಳಲು ಶುರು ಮಾಡಿದಳು. ಈಗ ವ್ಯಾಪಾರಿಯು ತನ್ನ ಪ್ರಯಾಣವನ್ನು ಬೆಳೆಸಿದನು. ಮತ್ತೊಂದು ಕಡೆ ವ್ಯಾಪಾರಿಯ ಹೆಂಡತಿ ಮತ್ತು ಮಕ್ಕಳು ತುಂಬ ಅಳತೊಡಗಿದರು. ತಮ್ಮ ಕಣ್ಣ ಮುಂದೆ ತಮ್ಮ ತಂದೆ ಬಿಟ್ಟು ಹೋಗುತ್ತಿದ್ದಾನೆಂದು ಮಕ್ಕಳೆಲ್ಲರೂ ಅತ್ತು ಕರೆದು ಬಳಲಿ ಬೆಂಡಾದರು. ಕೊನೆಯಲ್ಲಿ ಒಬ್ಬರಿಗೊಬ್ಬರು ಕೈ ಸನ್ನೆ ಮಾಡಿ ಬೀಳ್ಕೊಟ್ಟರು. ವ್ಯಾಪಾರಿಯು ತನ್ನ ಪ್ರಯಾಣವನ್ನು ಮುಂದುವರಿಸಿದನು. ಪ್ರಯಾಣವನ್ನು ಬೆಳೆಸಿದ ನಂತರ ಅವನು ರಾಕ್ಷಸನು ಪ್ರತ್ಯಕ್ಷನಾಗಿದ್ದ ನದಿಗೆ ಬಂದು ತಲುಪಿದನು. ಅಲ್ಲಿ ಅವನು ತನ್ನ ಪ್ರಾಣವನ್ನು ಕೊಡಬೇಕಾಗಿತ್ತು ಮತ್ತು ನದಿಯ ಎದುರಿಗೆ ನಿಂತು ಜೋರಾಗಿ ಕೂಗಿಕೊಂಡನು, ಓ ದೊರೆಯೇ, ಸರಿಯಾಗಿ 40 ದಿನಗಳ ನಂತರ ನಾನು ನನ್ನ ಪ್ರಾಣ ನಿನಗೆ ನೀಡಲು ಬಂದಿದ್ದೇನೆ. ಆದಷ್ಟು ಬೇಗ ಬಾ ಮತ್ತು ನನ್ನ ಪ್ರಾಣವನ್ನು ತೆಗೆದುಕೋ, ನಿನ್ನ ಸೇಡನ್ನು ತೀರಿಸಿಕೋ. ಆಗ ರಾಕ್ಷಸ ಹೊರಗೆ ಬಂದು ಹೇಳಿದನು, ಓ ಶೂರ ಪ್ರಾಮಾಣಿಕ ತರುಣನೇ, ನೀನು ಈ ರೀತಿಯ ಸಾವಿನ ದವಡೆಗೆ ಬಂದು ನಿಂತಿರುವುದು ನನ್ನಿಂದ ನೋಡಲಾಗುತ್ತಿಲ್ಲ. ನಿನ್ನ ಮೇಲೆ ನನಗೆ ಕನಿಕರ ಉಂಟಾಗುತ್ತಿದೆ. ಆದರೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಾನು ನಿನ್ನನ್ನು ಕೊಲ್ಲುವುದಿಲ್ಲ, ನಿನ್ನನ್ನು ಕ್ಷಮಿಸಿದ್ದೇನೆ. ಆ ದಿನ ನಿನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಆದ್ದರಿಂದ ನಾನು ಅಂದಿನಿಂದ ನಿನ್ನನ್ನು ಹಿಂಬಾಲಿಸುತ್ತಿದ್ದೆ ಮತ್ತು ನೀನು ಹೇಳುತ್ತಿರುವುದೆಲ್ಲ ಸತ್ಯವೇ ಅಥವಾ ಸುಳ್ಳೇ ಎಂದು ತಿಳಿದುಕೊಳ್ಳಬೇಕೆಂದಿದ್ದೆ. ಆದರೆ ನೀನು ಸತ್ಯವಂತ ಹಾಗೂ ತುಂಬ ಪ್ರಾಮಾಣಿಕ ವ್ಯಕ್ತಿ ಎಂದು ನನಗೀಗ ತಿಳಿಯಿತು. ನಿನ್ನಂಥವರು ಈ ಪ್ರಪಂಚದಲ್ಲಿ ತುಂಬ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ನಾನು ನಿನ್ನಂಥ ಸತ್ಯವಂತ ಪ್ರಾಮಾಣಿಕ ವ್ಯಕ್ತಿಯನ್ನು ಹತ್ಯೆ ಮಾಡಿ ಈ ಜಗತ್ತಿನಲ್ಲಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಕಡಿಮೆಯಾಗುವಂತೆ ಮಾಡಲು ಸಾಧ್ಯವಿಲ್ಲ.
ಓ ಶೂರ ತರುಣನೇ, ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ನೀನು ಈಗಲೇ ನಿನ್ನ ಹೆಂಡತಿ ಮಕ್ಕಳ ಬಳಿಗೆ ಹೋಗು. ಅವರು ಅಳುತ್ತಿದ್ದಾರೆ. ನಿನ್ನ ಬರುವಿಕೆಗಾಗಿ ಅವರು ದೇವರಲ್ಲಿ ಮೊರೆ ಹೋಗಿದ್ದಾರೆ. ವ್ಯಾಪಾರಿಗೆ ರಾಕ್ಷಸನ ಮಾತು ಕೇಳಿ ತುಂಬ ಖುಷಿಯಾಯಿತು. ರಾಕ್ಷಸನಿಗೆ ಧನ್ಯವಾದ ಹೇಳಿ ಮನೆಗೆ ಮರಳಿ ಬಂದನು. ದೇವಿಕಾ ತನ್ನ ಕಥೆಯನ್ನು ಮುಗಿಸುತ್ತಾ ರಾಜನಿಗೆ ಹೇಳಿದಳು, ಓ ಮಹಾರಾಜ, ನಾನು ನಿಮಗೆ ಒಳ್ಳೆ ಮಹಿಳೆಯ ನಿಯತ್ತಿನ ಹಾಗೂ ಮೋಸದಾಟದ ಒಂದು ಚಿಕ್ಕ ಕಥೆಯನ್ನು ಹೇಳಿದ್ದೇನೆ ಎಂದಾಗ ರಾಜ ಹೇಳಿದನು, ನಾನು ತುಂಬ ಮನಸ್ಸಿಟ್ಟು ಈ ಕಥೆಯನ್ನು ಕೇಳುತ್ತಿದ್ದೆ. ಆಗ ದೇವಿಕಾ ಹೇಳಿದಳು, ಹ್ಞೂ ಮಹಾರಾಜ, ಒಬ್ಬ ರಾಜನಿಗೆ 4 ಹೆಂಡತಿಯರು ಇರುತ್ತಾರೆ. ಆದರೆ ಅವರಲ್ಲಿ ಒಬ್ಬಳು ಹೆಂಡತಿ ಕಪ್ಪಾಗಿರುತ್ತಾಳೆ. ಅವಳು ತುಂಬ ಮುಗ್ಧೆ ಹಾಗೂ ಸೀದಾ ಸಾದಾ ಗುಣದವಳಾಗಿರುತ್ತಾಳೆ. ಉಳಿದ 3 ಜನ ಹೆಂಡತಿಯರು ಬಿಳಿ ಬಣ್ಣದ ರೂಪವನ್ನು ಹೊಂದಿರುತ್ತಾರೆ ಮತ್ತು ಸುಂದರವಾಗಿರುತ್ತಾರೆ ಮತ್ತು ಚಾಲಾಕಿಯಾಗಿದ್ದರು. ಆದರೆ ಮಹಾರಾಜನು ಕಪ್ಪು ಬಣ್ಣವನ್ನು ಹೊಂದಿರುವ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಿದ್ದನು. ಅವಳ ಜೊತೆಗೆ ಇರುತ್ತಾನೆ, ಅವಳ ಜೊತೆಗೆ ಕುಳಿತುಕೊಳ್ಳುತ್ತಾನೆ. ಇದು ಉಳಿದ ಮೂವರು ಪತ್ನಿಯರಿಗೆ ಇಷ್ಟವಾಗುವುದಿಲ್ಲ. ಒಂದು ದಿನ ಆ ಮೂವರು ಹೆಂಡತಿಯರು ಮಹಾರಾಜನಲ್ಲಿ ಸವಾಲೆತ್ತಿದರು, ನೀವು ಕಪ್ಪು ಬಣ್ಣದ ಹೆಂಡತಿಯನ್ನು ಪ್ರೀತಿಸುವಷ್ಟು ನಮ್ಮನ್ನು ಪ್ರೀತಿಸುತ್ತಿಲ್ಲ, ಆ ರೀತಿ ಏಕೆ ಮಾಡುತ್ತಿದ್ದೀರಿ ಎಂದು ಕೇಳಿದರು. ಮಹಾರಾಜನು ತುಂಬ ಚಾಣಾಕ್ಷ ಹಾಗೂ ತಿಳುವಳಿಕೆಯುಳ್ಳವನಾಗಿದ್ದನು. ಹೇಳಿದನು, ಈ ಪ್ರಶ್ನೆಗೆ ಉತ್ತರ ನೀಡಲು ಇದು ತಕ್ಕ ಸಮಯವಲ್ಲ ಎಂದು. ಒಂದು ದಿನ ಮಹಾರಾಜನು ತುಂಬ ಖುಷಿಯಿಂದ ಇದ್ದನು. ತಮ್ಮ 4 ಜನ ರಾಣಿಯರನ್ನು ತನ್ನ ಬಳಿ ಕರೆದು ಹೇಳಿದನು, ಇಂದು ನಾನು ತುಂಬ ಖುಷಿಯಾಗಿದ್ದೇನೆ. ನಿಮ್ಮ ಮುಂದೆ ವಜ್ರ ವೈಡೂರ್ಯಗಳು, ಧನ ಕನಕಗಳು, ನಾಣ್ಯಗಳು, ಆಭರಣಗಳು ಎಲ್ಲವನ್ನೂ ಇಟ್ಟಿದ್ದೇನೆ. ನಿಮಗೆಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ. ಒಬ್ಬಳು ಹೆಂಡತಿಯನ್ನು ಬಿಟ್ಟು ಉಳಿದ ಮೂವರು ಹೆಂಡತಿಯರು ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಂಡರು ಮತ್ತು ಮಹಾರಾಜನಲ್ಲಿ ಬಂದು ಹೇಳಿದರು, ನೀವು ಯಾರನ್ನು ಹೆಚ್ಚು ಪ್ರೀತಿಸುತ್ತೀರೋ ಅವಳು ಅಲ್ಲಿಯೇ ಭೂತದಂತೆ ನಿಂತುಕೊಂಡಿದ್ದಾಳೆ ಎಂದು. ಮೂವರು ರಾಣಿಯರು ಇಷ್ಟು ಹೇಳುವುದರಲ್ಲೇ ತಕ್ಷಣ ಕಪ್ಪು ಬಣ್ಣದ ಹೆಂಡತಿಯು ಅಲ್ಲಿಗೆ ಬಂದಳು ಮತ್ತು ಮಹಾರಾಜರ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ಮಹಾರಾಜ, ನಿನಗೆ ವಂದನೆಗಳು. ನನಗೆ ಇದೆಲ್ಲ ಬೇಡ, ನನಗಂತೂ ನೀವೇ ಸಾಕು. ಒಂದು ವೇಳೆ ನೀವು ನನ್ನ ಜೊತೆಗಿದ್ದರೆ ಈ ಸಂಪತ್ತುಗಳೆಲ್ಲವೂ ನನ್ನ ಬಳಿ ಇದ್ದಂತೆಯೇ. ಮಹಾರಾಜ, ನನ್ನ ಖುಷಿ ನೀವು, ನನ್ನ ಆಭರಣ ನೀವು, ನನ್ನ ನಗು ನೀವು, ನನ್ನ ಸರ್ವಸ್ವವೂ ನೀವೇ ಆಗಿದ್ದೀರಿ. ಮಹಾರಾಜರು ತಮ್ಮ ಪ್ರೀತಿಯ ಆ ರಾಣಿಯಿಂದ ಇದನ್ನೇ ಬಯಸಿದ್ದರು. ಈಗ ಮಹಾರಾಜರು ತಮ್ಮ ಉಳಿದ ಪತ್ನಿಯರಿಗೆ ಹೇಳಿದರು, ನೀವೆಲ್ಲ ಆ ದಿನ ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದೀರಿ, ನಾನು ಇವಳನ್ನು ಏಕೆ ಅಷ್ಟೊಂದು ಪ್ರೀತಿಸುತ್ತೇನೆ? ಹಾಗಾದರೆ ಕೇಳಿ, ನೀವು ಇಂದು ನಿಮ್ಮ ಕಣ್ಣಾರೆ ಇವಳ ಚಾಣಾಕ್ಷತನ ಮತ್ತು ತಿಳುವಳಿಕೆಯನ್ನು ನೋಡಿದ್ದೀರಲ್ಲವೇ? ನೀವೆಲ್ಲ ವಜ್ರ, ವೈಡೂರ್ಯ, ಮುತ್ತು, ರತ್ನ ಎಲ್ಲ ಆಭರಣಗಳನ್ನು ನಿಮ್ಮ ಜೋಳಿಗೆಯಲ್ಲಿ ತುಂಬಿಸಿಕೊಂಡ್ರಿ. ಆದರೆ ಇವಳು ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾಳೆ. ಇವಳು ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಾಳೆ ಎಂದರೆ ಈಕೆಗೆ ನನ್ನ ಮುಂದೆ ಈ ಪ್ರಪಂಚದಲ್ಲಿರುವ ಬೆಲೆ ಬಾಳುವ ವಸ್ತುಗಳೆಲ್ಲವೂ ಗೌಣವಾಗಿದೆ. ಆದ್ದರಿಂದಲೇ ನಾನು ಇವಳನ್ನು ಅತಿ ಹೆಚ್ಚು ಪ್ರೀತಿಸುತ್ತೇನೆ. ಆದರೆ ಒಂದು ವಿಷಯ, ಇವಳ ಬಣ್ಣ ಕಪ್ಪಾಗಿರಬಹುದು, ಆದರೆ ನನಗಾಗಿ ಇವಳು ಪ್ರಪಂಚದ ಅತ್ಯಂತ ಬುದ್ಧಿವಂತ ಹೆಂಡತಿಯಾಗಿದ್ದಾಳೆ.
ಈಗ ದೇವಿಕಾ ಈ ಕಥೆಯನ್ನು ಕೂಡ ಹೇಳಿ ಮುಗಿಸಿದಳು. ಈಗ ಮಹಾರಾಜನು ಪ್ರೀತಿ ತುಂಬಿದ ಕಣ್ಣುಗಳಿಂದ ದೇವಿಕಾಳ ಕಡೆಗೆ ನೋಡಿದ. ಆಗ ದೇವಿಕಾ ಹೇಳಿದಳು, ಮಹಾರಾಜನೇ, ಎಲ್ಲ ಮಹಿಳೆಯರು ಒಂದೇ ರೀತಿಯಾಗಿರುವುದಿಲ್ಲ. ಈಗ ನೀವು ಈ ಕಥೆಯಲ್ಲಿ ನೋಡಿದ್ದೀರಲ್ಲವೇ ಎಂದಾಗ ಮಹಾರಾಜನ ಮನಸ್ಸು ಕೂಡ ಕರಗಿತ್ತು. ಮಹಾರಾಜರಿಗೂ ಈಗ ಅರ್ಥವಾಗಿತ್ತು ಎಲ್ಲ ಮಹಿಳೆಯರು ಒಂದೇ ರೀತಿ ಇರುವುದಿಲ್ಲ ಎಂದು. ಇದಾದ ಮೇಲೆ ಮಹಾರಾಜರ ದೃಷ್ಟಿ ತನಗೆ ಮೋಸ ಮಾಡಿದ ತನ್ನ ಹೆಂಡತಿಯ ಫೋಟೋದ ಮೇಲೆ ಬಿತ್ತು. ಆಗ ತಕ್ಷಣ ದೇವಿಕಾ ಆ ಫೋಟೋದ ಮುಂದೆ ಬಂದು ನಿಂತಳು ಮತ್ತು ಹೇಳಿದಳು, ಎಲ್ಲಿಯವರೆಗೆ ನೀವು ಈ ಫೋಟೋವನ್ನು ಕಿತ್ತು ಎಸೆಯುವುದಿಲ್ಲವೋ ಅಲ್ಲಿಯವರೆಗೆ ನಿಮಗೆ ಎಲ್ಲ ಮಹಿಳೆಯರು ನಿಮ್ಮ ಪತ್ನಿಯಂತೆ ಕಾಣುತ್ತಾರೆ. ನಿಮಗೆ ಕೇವಲ ಇವಳ ಮೋಸದಾಟ ಮಾತ್ರ ನೆನಪಿಗೆ ಬರುತ್ತದೆ ಮತ್ತು ನನ್ನ ನಿಯತ್ತು ನಿಮ್ಮ ನೆನಪಿಗೆ ಬರಲಾರದು. ಆಗ ಮಹಾರಾಜನು ತನ್ನ ಮೋಸಗಾರ್ತಿ ಹೆಂಡತಿಯ ಫೋಟೋವನ್ನು ಕಿತ್ತೆಸೆದನು ಮತ್ತು ದೇವಿಕಾಳ ಕೈಯನ್ನು ಹಿಡಿದು ಹೇಳಿದನು, ಇಂದು ನೀನು ನನ್ನ ಕಣ್ಣು ತೆರೆಸಿದೆ ಮತ್ತು ನಾನು ಇನ್ನೂ ಹಲವಾರು ತಪ್ಪುಗಳನ್ನು ಮಾಡುವುದರಿಂದ ನನ್ನನ್ನು ಬಚಾವ್ ಮಾಡಿದೆ. ನಾನು ಎಷ್ಟೋ ಮಹಿಳೆಯರನ್ನು ಮದುವೆ ಮಾಡಿಕೊಂಡಿದ್ದೇನೆ, ಆದರೆ ನೀನು ಮಾತ್ರ ನಾನು ಮಾಡುತ್ತಿರುವುದು ತಪ್ಪೆಂದು ಸಾಬೀತು ಮಾಡಿದೆ. ಆಗ ದೇವಿಕಾ ಹೇಳಿದಳು, ಈಗ ನಿಮಗಿಷ್ಟವೆಂದರೆ ನನ್ನನ್ನು ಬೇಕಾದರೆ ಹತ್ಯೆ ಮಾಡಬಹುದು, ಆದರೆ ನನ್ನದೊಂದು ಷರತ್ತಿದೆ. ನೀವು ಸೈನಿಕರ ಕೈಯಲ್ಲಿ ನನ್ನ ಹತ್ಯೆಯನ್ನು ಮಾಡಿಸಬೇಡಿ. ಸ್ವತಃ ನಿಮ್ಮ ಕೈಯಾರೆ ನನ್ನ ಹತ್ಯೆ ಮಾಡಿ. ಯಾವುದೇ ಸೈನಿಕನಿಂದ ಸಾಯುವುದು ನನಗೆ ಇಷ್ಟವಿಲ್ಲ. ಕನಿಷ್ಠ ಪಕ್ಷ ನಿಮ್ಮ ಕೈಯಲ್ಲಿ ನಾನು ಸತ್ತರೆ ನನ್ನ ಆತ್ಮಕ್ಕೆ ಶಾಂತಿ ದೊರೆಯುವುದು. ತಕ್ಷಣ ರಾಜ ಹೇಳಿದ, ಇಲ್ಲ ದೇವಿಕಾ, ಇಲ್ಲ, ನಾನು ನಿನ್ನನ್ನು ಹತ್ಯೆ ಮಾಡುವುದಿಲ್ಲ. ನನ್ನ ಉಸಿರಲ್ಲಿ ಉಸಿರಾಗಿ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಇಂದು ನಾನು ನನ್ನ ಪ್ರತಿಜ್ಞೆಯನ್ನು ಕೂಡ ಮುರಿಯುತ್ತೇನೆ. ಇಂದಿನಿಂದ ನೀನೇ ನನ್ನ ಕೊನೆಯ ಹೆಂಡತಿಯಾಗಿ ಉಳಿಯುತ್ತೀಯ ಮತ್ತು ನಿನ್ನಲ್ಲಿ ಒಂದು ಷರತ್ತು ಇದೆ. ಪ್ರತಿದಿನ ನೀನು ಇಂಥ ಮನಸ್ಸಿಗೆ ಮುದ ನೀಡುವ ಒಳ್ಳೆಯ ಕತೆಗಳನ್ನು ನನಗೆ ಹೇಳುತ್ತಿರಬೇಕು. ಆಗ ದೇವಿಕಾ ಹೇಳಿದಳು, ಆಯಿತು ನನ್ನ ದೊರೆಯೇ, ನಾನು ಪ್ರತಿದಿನ ನಿಮಗೆ ಇದೇ ರೀತಿ ಹಲವಾರು ಕತೆಗಳನ್ನು ಹೇಳುತ್ತೇನೆ. ಈಗ ರಾಜನ ದಿವಾನರು, ಮಹಾಮಂತ್ರಿ, ಆಪ್ತರು ಎಲ್ಲರೂ ಬಂದರು. ಇವರೆಲ್ಲರಿಗೂ ರಾಜನ ಬದಲಾವಣೆಯಿಂದ ತುಂಬ ಖುಷಿಯಾಯಿತು. ಏಕೆಂದರೆ ಮಹಾರಾಜನು ಈಗ ಯಾರನ್ನು ಹತ್ಯೆ ಮಾಡುತ್ತಿರಲಿಲ್ಲ. ದಿವಾನರಂತೂ ತುಂಬ ಖುಷಿಯಾದರು. ಅವರ ಮಗಳ ಜೀವವು ಉಳಿಯಿತು ಮತ್ತು ದೇವಿಕಾ ಮಹಾರಾಜನ ಮಹಾರಾಣಿಯೂ ಆದಳು. ವೀಕ್ಷಕರೇ, ಈ ಕಥೆಯನ್ನು ನೀವು ಮೊದಲ ಬಾರಿಗೆ ಕೇಳುತ್ತಿದ್ದರೆ ಅವಶ್ಯವಾಗಿ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದರೆ ಇತರರಿಗೂ ಈ ಕಥೆಯನ್ನು ಶೇರ್ ಮಾಡಿ. ಇಂತಹ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.